ಸ್ನೇಹಿತರೆ ನಮಸ್ಕಾರ. ನೋಡಿ, ಭಾಳ ಅದ್ಭುತವಾದ ಜಾಗ ಗುಡಿಬಂಡೆ ಹತ್ರ ಒಂದು ಪರಿಸರ, ತುಂಬ ಅದ್ಭುತವಾದ ಪರಿಸರ. ನಮ್ಮ ಕರ್ನಾಟಕದಲ್ಲಿ ಇಂಥ ಬೇಕಾದಷ್ಟು ಸ್ಥಳಗಳಿದ್ದಾವೆ. ಆದರೆ ಇಂಥವನ್ನೆಲ್ಲ ಬಿಟ್ಟು ನಮ್ಮ ಕನ್ನಡ ಚಿತ್ರರಂಗದವರು ಯಾವ್ಯಾವ ಕಿತ್ತೋಗಿರೋ ದೇಶಕ್ಕೆ ಹೋಗ್ಬಿಟ್ಟು ಕಿತ್ತೋಗಿರೋ ಸಿನಿಮಾ ತಗೊಂಡು ಬಂದು ಇಲ್ಲಿ ನಾವು ಅವನ್ನ ಮುನ್ನೂರು ನಾನ್ನೂರು ರೂಪಾಯಿ ಕೊಟ್ಟು ನೋಡಬೇಕಾಗಿದೆ. ಎಷ್ಟು ಚೆನ್ನಾಗಿದೆ ಅಂದರೆ ಎಷ್ಟು ಅದ್ಭುತವಾದ ಜಾಗ ಇದು. ಎಷ್ಟು ಚೆನ್ನಾಗಿರೋ ಜಾಗಗಳನ್ನು ಬಿಟ್ಟು ಇವರು ಎಲ್ಲೆಲ್ಲೋ ಹೋಗಿ ಸಿನಿಮಾ ಶೂಟಿಂಗ್ಗಳು ತಗೊಂಬರ್ತಾರೆ. ನೋಡಿ ಎಷ್ಟು ಚೆನ್ನಾಗಿದೆ ಕೆರೆ, ಗುಡಿಬಂಡೆ ಭಾಳ ಅದ್ಭುತವಾದ ಕೆರೆ. ಗುಡಿಬಂಡೆಯಿಂದ ಗೌರಿಬಿದನೂರು ರೋಡಲ್ಲಿದೆ. ನೋಡಿ ಎಷ್ಟು ಚೆನ್ನಾಗಿದೆ. ಇಲ್ಲೇನೋ ಸ್ಪೋರ್ಟ್ಸ್ ನಡೀತಾ ಇದೆ. ಬೆಂಗಳೂರಿಂದ ಬಂದವರು ಇಲ್ಲಿ ಈಜು ಹೊಡಿತಾ ಇದ್ದಾರೆ, ರನ್ನಿಂಗ್ ರೇಸ್ ಮಾಡ್ತಾ ಇದ್ದಾರೆ, ಸೈಕ್ಲಿಂಗ್ ಮಾಡ್ತಾ ಇದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದೆ ಜಾಗ. ಈ ಸಿನಿಮಾದವ್ರು ಇದನ್ನೇ ಒಂದು ಸಮುದ್ರ ಥರ ತೋರಿಸ್ಬೋದು. ಸಿನಿಮಾದಲ್ಲಿ ಏನೇನೋ ತೋರಿಸ್ತಾರೆ. ಅದ್ರ ನೋಡಿ ಎಷ್ಟು ಚೆಂದ ಇದೆ ನೋಡೋಕ್ಕೆ. ಏನು ಇಂಥ ಜಾಗಗಳೆಲ್ಲ ಬಿಟ್ಬಿಟ್ಟು ಎಲ್ಲೆಲ್ಲೋ ಹೋಗ್ತಾ ಇದ್ದಾರೆ, ಯಾವ್ಯಾವ ಸಮುದ್ರ ಎಲ್ಲೆಲ್ಲೋ. ನೋಡಿ ಎಷ್ಟು ಚೆನ್ನಾಗಿದೆ ಬೆಟ್ಟ, ಪರಿಸರ. ಏನು ನಿಜವಾಗ್ಲೂ ಇಂಥ ಜಾಗ ಆ ನಮ್ಮ ಕರ್ನಾಟಕ ನಾಡು ಅತಿ ಸುಂದರವಾದ ನಾಡು ರೀ. ಯಾವ್ಯಾವ ಕಿತ್ತೋಗಿರೋ ದೇಶಕ್ಕೆಲ್ಲ ಹೋಗಿ ಅರ್ಧಂಬರ್ಧ ಬಟ್ಟೆ ಹಾಕೊಂಡು ಇವರು ಸಿನಿಮಾ ಶೂಟಿಂಗ್ ತಗೊಂಬರ್ತಾರೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಇದು ಕೆರೆ. ನೋಡಿ ತುಂಬ ಚೆನ್ನಾಗಿದೆ ಮಾತ್ರ, ಅದ್ಭುತವಾದ ಜಾಗ ಇಲ್ಲಿ. ನಿಜವಾಗ್ಲೂ ಭಾಳ ಖುಷಿ ಆಯ್ತು ಇಲ್ಲಿ ಬಂದಿರೋದಕ್ಕೆ ಇವತ್ತು. ತುಂಬ ಚೆನ್ನಾಗಿದೆ ಪರಿಸರ, ನೋಡಿ ಎಷ್ಟು ಚೆನ್ನಾಗಿದೆ ನೋಡೋಕ್ಕೆ. ಬಹಳ ಸುಂದರ ಅಮೋಘವಾದ ಜಾಗ ಇದು ಗುಡಿಬಂಡೆ ತಾಲೂಕು. ನೋಡಿ ಅಲೆಗಳು ಎಷ್ಟು ಚೆನ್ನಾಗಿ ಒಳ್ಳೆ ಸಮುದ್ರದಲ್ಲಿ, ಅಲ್ಲಿ ಅಷ್ಟು ದೊಡ್ಡ ಅಲೆ ಅಲ್ಲ, ಚಿಕ್ಕ ಚಿಕ್ಕ ಕೆರೆ ತಕ್ಕನಾಗ ಅಲೆಗಳು ಬರ್ತಾ ಇದ್ದಾವೆ. ಭಾಳ ತುಂಬ ಚೆನ್ನಾಗಿದೆ ನೋಡಿ. ಅಲ್ಲಿ ಮಕ್ಕಳು ಈಜು ಹೊಡಿತಾ ಇದ್ದಾರೆ, ಈಜು ಹೊಡಿತಾ ಇದ್ದಾರೆ ಅಲ್ಲಿ. ಅಲ್ಲಿಂದ ಹಿಡಿದು ಆ ಕಡೆ ಕೊನೆಯಿಂದ ಹಿಡಿದು ಈ ಕಡೆ ಕೊನೆವರೆಗೂ ಚೆನ್ನಾಗಿ ಇದನ್ನ ಮಾಡ್ತಾ ಇದ್ದಾರೆ. ಬೆಂಗಳೂರಿಂದ ಬಂದಿದ್ದಾರೆ, ಸುಮಾರು ಜನ ಇಲ್ಲಿಗೆ ಬಂದಿದ್ದಾರೆ ಇವತ್ತು ಈಜು ಹೊಡಿಯೋಕ್ಕೆ, ಸೈಕ್ಲಿಂಗ್ ಮಾಡೋಕ್ಕೆ, ರನ್ನಿಂಗ್ ರೇಸ್ ಮಾಡೋಕ್ಕೆ ತುಂಬ ಜನ ಬಂದಿದ್ದಾರೆ. ನೋಡಿ ಭಾಳ ಚೆನ್ನಾಗಿದೆ, ಅದ್ಭುತವಾದ ಜಾಗ ಇದೆ. ಇನ್ನೂ ತೋರಿಸ್ತೀನಿ ರೀ ಇನ್ನು ಮುಂದೆ. ನೋಡಿ ಎಷ್ಟು ಚೆನ್ನಾಗಿದೆ. ಬೇರೆ ಕಡೆಯಿಂದ ಎಲ್ಲ ಬಂದಿದ್ದಾರೆ ಜನ ಇಲ್ಲಿ, ತುಂಬ ಜನ ಇದ್ದಾರೆ. ತುಂಬ ತುಂಬ ಚೆನ್ನಾಗಿದೆ.